ಗುರು ಭಕ್ತ ಗಣಪತಯೇ ನಮೋ ನಮಃ. ಓಂ ಓಕ್ಚ ಮೇ ಸುಧಾಶ್ಚ ಮೇ ಪಯಶ್ಚ ಮೇ ರಸಶ್ಚ ಮೇ ಘೃತಂಚ ಮೇ ಮಧುಚ ಮೇ ಸಖಿತಿಶ್ಚ ಮೇ ಸಪಿತಿಶ್ಚ ಮೇ ಕೃಷ್ಣಂಚ ಮೇ ಕೃಷ್ಣಶ್ಚ ಮೇ ಚೈತ್ರಂಚ ಮೇ ಉದ್ಭಿದಂಚ ಮೇ ರಯಿಶ್ಚ ಮೇ ರಾಯಶ್ಚ ಮೇ ಪುಷ್ಟಂಚ ಮೇ ಪುಷ್ಟಿಚ ಮೇ ವಿಭುಚ ಮೇ ಪ್ರಭುಚ ಮೇ ಭೂಚ ಮೇ ಭೂಯಶ್ಚ ಮೇ ಪೂರ್ಣಂಚ ಮೇ ಪೂರ್ಣತರಂಚ ಮೇ ಅಕ್ಷಿತಿಶ್ಚ ಮೇ ಕುಯಾವಾಶ್ಚ ಮೇ.
Tej Prabhu NEWSಗೆ ಸ್ವಾಗತ. ಮಂಗಳವಾರ ಅಂಗಾರಕ ಸಂಕಷ್ಟಿಯ ಪ್ರಯುಕ್ತವಾಗಿ ಸಂಕೇಶ್ವರ ಪಟ್ಟಣದ ರಾಯಲ್ ಕಾಲೋನಿನಲ್ಲಿರುವ ಭಕ್ತ ಗಣಪತಿ ದೇವಸ್ಥಾನದಲ್ಲಿ ಒಂದು ಸಾವಿರ ಒಂದಕ್ಕಿಂತ ಹೆಚ್ಚು ಭಕ್ತಾದಿಗಳಿಂದ ಅಭಿಷೇಕ ಸೇವೆ ನಡೆಯಿತು. ರಾಯಲ್ ಕಾಲೋನಿಯ ಭಕ್ತಾದಿಗಳಿಂದ ಈ ಸೇವೆ ಅತಿ ಭಕ್ತಿಮಯವಾಗಿತ್ತು. ಮುಂಜಾನೆ ಪುರೋಹಿತರಿಂದ ಅಭಿಷೇಕ, ಪಂಚಾಮೃತ ಅಭಿಷೇಕ, ಮಹಾ ಅಭಿಷೇಕ, ನಂತರ ಹೂವಿನ ಅಲಂಕಾರ, ಮಹಾಮಂಗಳಾರತಿ, ಅಲ್ಪೋಪಹಾರ ಮತ್ತು ಬಾಳೆಹಣ್ಣುಗಳ ವಿತರಣೆ ಮತ್ತು ಅಭಿಷೇಕ ಮಾಡಿದವರಿಗೆ ತೆಂಗಿನಕಾಯಿಯ ಆಶೀರ್ವಾದವನ್ನು ಕೊಡಲಾಯಿತು. ಶ್ರೀ ಭಕ್ತ ಗಣಪತಿ ದೇವಸ್ಥಾನ ಹಾಗೂ ಆಂಜನೇಯ ದೇವಸ್ಥಾನ ಕಮಿಟಿಯವರು ಈ ಒಂದು ಅಂದ ಚಂದವಾಗಿ ಆಯೋಜನೆ ಮಾಡಿದ್ದರು. ಭಕ್ತಿಯಿಂದ ಜನರು ಎಲ್ಲರೂ ಈ ಅಭಿಷೇಕದಲ್ಲಿ ಭಾಗಿಯಾಗಿದ್ದರು. ಎಲ್ಲ ಭಕ್ತಾದಿಗಳಿಗೆ ಕಮಿಟಿ ವತಿಯಿಂದ ತುಂಬಾ ತುಂಬಾ ಧನ್ಯವಾದಗಳನ್ನು ತಿಳಿಸಿರುತ್ತಾರೆ. ಅಂಗಾರಿಕ ಸಂಕಷ್ಟಿಯಿಂದ ಎಲ್ಲ ಭಕ್ತಾದಿಗಳು ಜನ ಸಮೂಹ ಈ ದೇವಸ್ಥಾನಕ್ಕೆ ಬಂದು ದರ್ಶನ ಪಡೆದುಕೊಂಡರು. TEJ PRABHU NEWS, Sankeshwar.
ಗುರು ಭಕ್ತ ಗಣಪತಯೇ ನಮೋ ನಮಃ. ಓಂ ಓಕ್ಚ ಮೇ ಸುಧಾಶ್ಚ ಮೇ ಪಯಶ್ಚ ಮೇ ರಸಶ್ಚ ಮೇ ಘೃತಂಚ ಮೇ ಮಧುಚ ಮೇ ಸಖಿತಿಶ್ಚ ಮೇ ಸಪಿತಿಶ್ಚ ಮೇ ಕೃಷ್ಣಂಚ ಮೇ ಕೃಷ್ಣಶ್ಚ ಮೇ ಚೈತ್ರಂಚ ಮೇ ಉದ್ಭಿದಂಚ ಮೇ ರಯಿಶ್ಚ ಮೇ ರಾಯಶ್ಚ ಮೇ ಪುಷ್ಟಂಚ ಮೇ ಪುಷ್ಟಿಚ ಮೇ ವಿಭುಚ ಮೇ ಪ್ರಭುಚ ಮೇ ಭೂಚ ಮೇ ಭೂಯಶ್ಚ ಮೇ ಪೂರ್ಣಂಚ ಮೇ ಪೂರ್ಣತರಂಚ ಮೇ ಅಕ್ಷಿತಿಶ್ಚ ಮೇ ಕುಯಾವಾಶ್ಚ ಮೇ ಅನ್ನಂಚ ಮೇ ಚಕ್ಷುಶ್ಚ ಮೇ ವಿಹರಶ್ಚ ಮೇ ಯವಾಶ್ಚ ಮೇ ಮಾಷಾಶ್ಚ ಮೇ ತಿಲಾಶ್ಚ ಮೇ ಮುಕ್ತಾಶ್ಚ ಮೇ ಕಲ್ವಾ.
ಶ್ರೀ ಭಕ್ತ ಗಣಪತಿ ದೇವಸ್ಥಾನಕ್ಕೆ ಅಂಗಾರಕ ಸಂಕಷ್ಟಿಯ ನಿಮಿತ್ತವಾಗಿ ಭಕ್ತ ಸಮೂಹ ತುಂಬ ಭಕ್ತಿಯಿಂದ ಹರಿದು ಬರುವುದು ನೋಡಿ ತುಂಬ ಸಂತೋಷವಾಯಿತು. ಇದಕ್ಕೆ ಭಕ್ತ ಸಮೂಹ ಕಾರಣ. ಜೊತೆಗೆ ಒಂದು ಸಾವಿರದ ಒಂದು ಅಭಿಷೇಕ ಗುರಿಯಾಗಿತ್ತು, ಅದನ್ನು ದಾಟಿರುವುದು ನೋಡಿ ತುಂಬ ಆನಂದವಾಯಿತು. ಮತ್ತು ಅಭಿಷೇಕ ಮಾಡಲು ಸಹಾಯ ಮಾಡಿರುವ ಹೆಸರು ಇಲ್ಲಿ ಹೇಳಲಾಗಲು ಸಾಧ್ಯ ಇಲ್ಲ. ಪ್ರತ್ಯಕ್ಷ ಮತ್ತು ಅಪ್ರತ್ಯಕ್ಷ ಸೇವೆ ಮಾಡಿದ ಭಕ್ತರಿಗೆ ಕೋಟಿ ಕೋಟಿ ಧನ್ಯವಾದಗಳು. ಜೊತೆಗೆ ಅಭಿಷೇಕ ಮಾಡಿದ ಭಕ್ತರಿಗೂ ದೇವಸ್ಥಾನ ಕಮಿಟಿ ಪರವಾಗಿ ಅಭಿನಂದನೆಗಳನ್ನು ತಿಳಿಸಲಾಗಿದೆ. ಒಟ್ಟಿನಲ್ಲಿ ಅಂಗಾರಕ ಸಂಕಷ್ಟಿ ಸೇವೆ ಮಾಡಿದ ಪ್ರತಿಯೊಬ್ಬರಿಗೂ ಅಭಿನಂದನೆಗಳು. ಇಷ್ಟೊಂದು ಆನಂದ, ಎಷ್ಟೊಂದು ಉಲ್ಲಾಸ ಹೇಳಕ್ಕೂ ಊಹಿಸಲು ಆಗುತ್ತಿಲ್ಲ. ಇಂತಹ ಗಣಪತಿ ಮೇಲೆ ಭಕ್ತಿ ಇಟ್ಟಿರುವುದು ಭಕ್ತರ ಇದು ಒಂದು ಭಕ್ತಿ ಶ್ಲಾಘನೀಯವಾಗಿದೆ.
ಭಕ್ತರಿಗೆ ಅಂಗಾರಕ ಸಂಕಷ್ಟಿಯ ಶುಭಾಶಯಗಳು. ದೇವಸ್ಥಾನದ ಮಹಾಮಂಗಳಾರತಿ ಹಾಗೂ ಅಭಿಷೇಕ ಕಾರ್ಯಕ್ರಮ ಮುಗಿದಿರುತ್ತದೆ. ಸಕಲ ಸದ್ಭಕ್ತರು, ಅಭಿಷೇಕ ಮಾಡಿರುವಂತಹ ಭಕ್ತಾದಿಗಳು ದೇವಸ್ಥಾನಕ್ಕೆ ಬಂದು ತಮ್ಮ ಭಕ್ತಿ ಸೇವೆಯ ಜೊತೆಗೆ ಅಭಿಷೇಕದ ಕಾಯಿ ಒಯ್ಯಬೇಕಂತ ತಮ್ಮಲ್ಲಿ ವಿನಯಪೂರ್ವಕವಾಗಿ ಕೇಳಿಕೊಳ್ಳುತ್ತೇವೆ. ಭಕ್ತರಿಗೆ ಅಂಗಾರಕ ಸಂಕಷ್ಟಿಯ ಶುಭಾಶಯಗಳು. ದೇವಸ್ಥಾನದ ಮಹಾಮಂಗಳಾರತಿ ಹಾಗೂ ಅಭಿಷೇಕ ಕಾರ್ಯಕ್ರಮ ಮುಗಿದಿರುತ್ತದೆ. ಸಕಲ ಸದ್ಭಕ್ತರು, ಅಭಿಷೇಕ ಮಾಡಿರುವಂತಹ ಭಕ್ತಾದಿಗಳು ದೇವಸ್ಥಾನಕ್ಕೆ ಬಂದು ತಮ್ಮ ಭಕ್ತಿ ಸೇವೆಯ ಜೊತೆಗೆ ಅಭಿಷೇಕದ ಕಾಯಿ ಒಯ್ಯಬೇಕಂತ ತಮ್ಮಲ್ಲಿ ವಿನಯಪೂರ್ವಕವಾಗಿ ಕೇಳಿಕೊಳ್ಳುತ್ತೇವೆ.
ಮೇಡಮ್, ಟಿಕೆಟ್ ನೋಡಿ.